ಸ್ಕೂಲ್ ಡೇಸ್ ಅಲ್ಲಿ ಸ್ಪೋರ್ಟ್ಸ್ ಡೇ ದಿನ ಆಬ್ಸ್ಟಕಲ್ ರೇಸ್ ಅಂತ ಇರ್ತಾ ಇತ್ತು ನೀವು ಆ ಮಿಲಿಟರಿ ಟ್ರೈನಿಂಗ್ ಫಿಲ್ಮ್ಸ್ ಎಲ್ಲ ನೋಡಿರ್ತೀರ ಟ್ರೈನಿಂಗ್ ಮಾಡ್ಬೇಕಾದ್ರೆ ಅವನ ಗೋಡೆನ ದಾಟಬೇಕು ಆಮೇಲೆ ಒಂದು ಹಗ್ಗ ಇರುತ್ತೆ ಆ ಹಗ್ಗ ಹಿಡಿದು ಇನ್ನೊಂದು ಹಗ್ಗಕ್ಕೆ ಹೋಗ್ಬೇಕು ಆಮೇಲೆ ಒಂದು ಸಣ್ಣ ಟಗನ್ ಇರುತ್ತೆ ಅದೊಳಗೆ ಹೋಗಬೇಕು ಆ ಮುಳ್ಳಿನ ಬೇಲಿ ಇರುತ್ತೆ ಅದರ ಕೆಳಗೆ ಮುಳ್ಳು ತಾಕದ ಹಾಗೆ ನಡ್ಕೊಂಡು ಹೋಗಬೇಕು ಈ ತರ ಇದೆಯಲ್ಲ ಈ ಅಡಚಣೆಗಳ ಆಟ ಇದೆಯಲ್ಲ ನನಗನ್ಸುತ್ತೆ ಜೀವನಕ್ಕಿಂತ ದೊಡ್ಡ ಅಡಚಣೆಯ ಆಟ ಇನ್ನೊಂದಿಲ್ಲ ಅಂತ ಜೀವನ ಅಂದ್ರೆ ಸರ್ ಆಗಾಗ ನಮ್ ಎಲ್ರಿಗೂ ಆಗ್ತಿರತ್ತೆ ಒಂದು ಅಡಚಣೆ ಬರುತ್ತೆ ಆ ಅಡಚಣೆಯನ್ನ ದಾಟಕ್ಕೆ ಅಂತ ನಾವೊಂದು ಆಯ್ಕೆ ಮಾಡ್ತೀವಿ ಆ ಆಯ್ಕೆ ಕೆಲವೊಮ್ಮೆ ಆ ಅಡಚಣೆಯನ್ನ ದಾಟು ಮಾಡುತ್ತೆ ಹಲವೊಮ್ಮೆ ಆ ಆಯ್ಕೆನೆ ಅತಿ ದೊಡ್ಡ ಅಡಚಣೆಯಾಗಿ ಏರ್ಪಾಡಾಗ್ಬಿಡುತ್ತೆ ಎಲ್ರಿಗೂ ಆಗುತ್ತೆ ನಮ್ ಆಗುತ್ತೆ ವಾಟ್ ಇಸ್ ಲೈಫ್ ಅಬೌಟ್ ದಿಸ್ ಇಸ್ ದಿಸ್ ಆಬ್ಸ್ಟಕಲ್ ರೇಸ್ ಈ ಆಬ್ಸ್ಟಕಲ್ ರೇಸ್ ನಾವು ಮಾಡುವಂತ ಚಾಯ್ಸ್ ಆ ಚಾಯ್ಸಸ್ಗೆ ಇರುವಂತ ಕಾನ್ಸಿಕ್ವೆನ್ಸು ಹೀಗೆ ಜೀವನ ನಡ್ಕೊಂಡು ಹೋಗ್ತಾ ಇರುತ್ತೆ ಹಾಗಾಗಿ ಪ್ರತಿಯೊಂದು ಜೀವನ ಇಲ್ಲಿರುವ ಎಲ್ಲರೂ ನೋಡ್ತಿರುವ ವೀಕ್ಷಕರು ಎಲ್ಲರ ಜೀವನ ಪ್ರತಿಯೊಂದು ಜೀವನ ಅದ್ಭುತ ಆ ಇಡೀ ಜೀವನವನ್ನ ಕಂಪ್ರೆಸ್ ಮಾಡಿ ಒಂದು ಬುಕ್ ಆಗಿ ಅಥವಾ ನನ್ನ ಶೋ ಅಲ್ಲಿ ಒಂದು ಎಪಿಸೋಡ್ ಆಗಿ ಹೇಳಿದಾಗ ಅದು ಅಮೋಘವಾಗಿ ಕಾಣುತ್ತೆ ಹಾಗಾಗಿ ನನ್ನ ಶೋಲ್ ಅದಾಯ್ತು ಮುಖ್ಯಮಂತ್ರಿಗಳು ಬಂದಿದ್ದಾರೆ ಇಲ್ಲಿ ಹಲವು ಶ್ರೇಷ್ಠರು ಅಶೋಕ್ ಬಂದಿದ್ರಿ ಹಾಗೆಲ್ಲ ಆದಾಗ ನನಗೆ ಅದೇ ಅನ್ಸುದು ವಾಟ್ ಆಫ್ ಬ್ಯೂಟಿ ವಾಟ್ ಆಫ್ ಬ್ಯೂಟಿ ಒಬ್ಬೊಬ್ರು ಕತೆ ಕೇಳ್ತಿದ್ದಾಗ ನನಗೆ ಆಹಾ ಅನ್ಸುದು ಆಹಾ ಇದೆಲ್ಲ ಕಾರಣ ಏನು ಆಡಚನೆ ಆಯ್ಕೆ ಆಗಿದ್ದೇನು ಈ ಆಗಲು ಸೇರಿ ಆಹಾ ಆಗುತ್ತೆ ಹಾಗಾಗಿ ಈ ಒಂದು ಕತೆ ಅಭಿನಯ ಶಾರದೇ ಅವರು ಅಭಿನಯ ಶಾರದೆ ಒಂದು ಕಡೆ ಅವರ ಅಭಿನಯ ಇನ್ನೊಂದು ಕಡೆ ಅವರು ಅವರಲ್ಲಿದ್ದಂತಹ ಆ ಸೌಂದರ್ಯ ಅದಕ್ಕಿಂತ ಆ ಸೌಮ್ಯ ಸ್ವಭಾವ ನಾನು ವೀಕೆಂಡ್ ಅಥ್ವ ಅಲ್ಲಿ ಅವ್ರ ಕತೆ ಹೇಳಬೇಕು ಅಂತ ಆಸೆ ಇತ್ತು ಅವ್ರ ಹತ್ರ ಹೋದ್ವಿ ಅವರು ಆಗ ಆರೋಗ್ಯ ಸ್ವಲ್ಪ ಕೆಟ್ಟೋಗಿದ್ದರು ರಮೇಶ್ ಏಳು ಗಂಟೆ ಕಾಲ ಚೇರಲ್ಲಿ ಒಂದೇ ಕಡೆ ಕೂಡ ಕಷ್ಟ ಕೊಡ ನನಗೆ ಬೇಡ ರಾಜ ಅವ್ರು ಹೆಂಗೆ ಹೇಳ್ತಾರೆ ಗೊತ್ತಾ ಹಿಂಗೆನೂ ನೀವು ಥರ ಅಷ್ಟೇ ಅವ್ರು ನೀವು ಗಮನಿಸಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾರೆ ಆ ಸಿನಿಮಾ ಸ್ಕೋಪ್ ನಗು ಜೊತೆಗೆ ಇದು ಏನಾಗಬೇಕು ನಮ್ಮ ಮಂಡಿಂಗ್ ಐಸ್ ಕ್ರೀಮ್ ಥರ ಮೆಲ್ತಾಗಿ ಅದು ಬ್ಯೂಟಿ ಆಫ್ ದಟ್ ಲೇಡಿ ನೂರು ಸಲ ಭೇಟಿ ಮಾಡಿರಿ ಒಂದೊಂದು ಸಲನು ಅಹಿತವಾದ ಒಂದು ಭಾವ ಇಡೀ ವಾತಾವರಣ ಪಾಸಿಟಿವ್ ಆಗಿಬಿಡುತ್ತೆ ಅಂತ ಶ್ರೇಷ್ಠ ವ್ಯಕ್ತಿತ್ವ ಇದ್ದಂತ ಜಯಂತಿ ಅಮ್ಮ ಹಾಗಾಗಿ ಅದನ್ನ ಶನಾಯ್ ಅವರು ಬರೀತಿದ್ದಾರೆ ಅವರ ಕಥೆನ ಅಂತ ಒಂದು ಆತ್ಮಚರಿತ್ರೆ ಮಾಡಿ ಏನೇನು ಬೇಕಾದ್ರೂ ಮೂರು ಮೇನ್ ಕ್ವಾಲಿಟೀಸ್ ಬೇಕಾಗುತ್ತೆ ಒಂದು ರಿಸರ್ಚ್ ಮಾಡುವಂತ ತಾಳ್ಮೆ ಇರಬೇಕು ಎರಡನೇದು ಸ್ಟೋರಿ ಟೆಲ್ಲಿಂಗ್ ಮೂಲಕ ಎಂಗೇಜಿಂಗ್ ಆಗಿ ಆ ಕಥೆಯನ್ನ ಹೇಳುವಂತ ಬರವಣಿಗೆಯ ಶಕ್ತಿ ಇರಬೇಕು ಮೂರನೇದು ಜೀವನದ ಬಗ್ಗೆನೆ ಒಂದು ಆಳವಾದ ನೋಟ ಇರುವಂತ ಪಕ್ವ ಇರಬೇಕು ಅದೆಲ್ಲವೂ ಚೆನ್ನಾಗಿದೆ ಹಾಗಾಗಿ ಸದಾ ಒಳ್ಳೆ ಉದ್ದೇಶಗಳಿಂದ ಕೆಲಸ ಮಾಡುವಂತ ಸದಾ ಶನ ಅವರ ಈ ಪುಸ್ತಕಕ್ಕೆ ಶುಭವಾಗಲಿ ಈ ಬುಕ್ಕಿನ ಹೆಸರೇ ಲವ್ಲಿ ಬಟ್ ಲೋನ್ಲಿ ಅಂತ ಹಾಕಿದ್ದಾರೆ ನನಗ್ ಏನ್ ಅಂದ್ರೆ ಲವ್ಲಿ ಬಟ್ ಲೋನ್ಲಿ ಫಸ್ಟ್ ಅನ್ಸಿದ್ದು ಬೆಲ್ಲ ಎಷ್ಟು ಗಂಭೀರವಾಗಿದೆ ನೋಡಿ ಬೇವು ಬೆಲ್ಲ ಎಲ್ಲವನ್ನು ಲೈಫ್ ನ ಶಾರ್ಟೆಸ್ಟ್ ಡೆಫಿನೇಷನ್ ಏನಂದ್ರೆ ಬೇವು ಬೆಲ್ಲ ಲವ್ಲಿ ಬಟ್ ಲೋನ್ಲಿ ಲವ್ಲಿ ಬಡಿ ಲೋನ್ಲಿ ಅಂದ್ರೆ ಇಂಗ್ಲಿಷ್ ಎರಡು ಪದಗಳಿದೆ ಒಂದು ಸಾಲಿಟ್ಯೂಡ್ ಇನ್ನೊಂದು ಲೋನ್ಲಿನೆಸ್ ಸಾಲಿಟ್ಯೂಡ್ ಅಂದ್ರೆ ಏಕಾಂತ ಸರ್ ಏಕಾಂತ ಆರ್ಟಿಸ್ಟ್ ನಾವೆಲ್ಲರೂ ಏಕಾಂತ ಬೇಕು ಅಂತ ಓಡಾಡಿಸಿರ್ತೀವಿ ಇನ್ಫ್ಯಾಕ್ಟ್ ನನ್ನ ಲೈಫ್ ನೈಂಟಿ ಪರ್ಸೆಂಟ್ ನಾನು ಏಕಾಂತದಲ್ಲಿ ಇರ್ತೇನೆ ಹಾಗೆ ನಮಗೆ ಬಹಳ ಬೇಕು ಆದರೆ ಲೋನ್ಲಿನೆಸ್ ಇದೆಯಲ್ಲ ಒಂಟಿತನ ಅದು ಲೋನ್ಲಿನೆಸ್ ಇಸ್ ಆಲ್ವೇಸ್ ಪ್ರಿಸೀಡೆಡ್ ಬೈ ಅ ಮೆಮೊರಿ ಒಂಟಿತನದ ಹಿಂದೆ ಒಂದು ನೆನಪು ಇರುತ್ತೆ ಸರ್ ಸುಮ್ ಸುಮ್ಮನೆ ಒಂಟಿತನ ಬರಲ್ಲ ಯಾರೋ ನನ್ನ ಜೊತೆ ಇದ್ರು ಅವರೀಗ ನನ್ನ ಜೊತೆ ಇಲ್ಲ ಏನೋ ನಾನು ತುಂಬಾ ಇಷ್ಟಪಡ್ತಿದ್ದೆ ಅದು ಈಗ ನನ್ನ ಹತ್ರ ಇಲ್ಲ ನಾನು ಬಹಳ ಆಸೆ ಪಟ್ಟಿದ್ದೆ ಅದು ಈಗ ನನ್ನ ಹತ್ರ ಇಲ್ಲ ಸೊ ಒಂದು ನೆನಪಿನ ಹಿನ್ನೆಲೆ ಇರುತ್ತೆ ಒಂಟಿತನಕ್ಕೆ ಹಾಗಾಗಿ ಲೋನ್ಲಿ ಅಂತ ಯಾಕೆ ಬರ್ದೇ ಶನಾಯ್ ಅನ್ನೋ ಕುತೂಹಲ ಲೋನ್ಲಿ ನಮಗೆ ಗೊತ್ತಿದೆ ಕಾರಣಗಳಿದೆ ಲವ್ಲಿಗೆ ಐನೂರು ಚಿತ್ರಗಳು ಅವರು ಇವರು ಅಂತ ಕಾರಣಗಳಿದೆ ಆದ್ರೆ ನಮ್ಗೆ ಗೊತ್ತಿರೋದೇನು ಅವರ ಮೊದಲನೇ ಚಿತ್ರ ಇವತ್ ರಿಲೀಸ್ ಆಯ್ತು ಇವತ್ತು ಅವಾರ್ಡ್ ತಗೊಂಡ್ರು ಈ ಹೈಲೈಟ್ಸ್ ಗೊತ್ತು ಬಟ್ ಅದ್ರ ಮಧ್ಯೆ ಏನಾಯ್ತು ಪ್ರತಿದಿನ ಹೇಗಿತ್ತು ಕಿಟಕಿ ತೆಗೆದು ಯಾರು ಕಾಯ್ತಾ ಇದ್ರ ಯಾರು ಫೋನ್ ಅಡುಗೆ ಮೇಲೆ ಕೆಲಸ ಮಾಡ್ಕೊಂಡ್ರೆ ಕೈ ಸುಟ್ಕೊಂಡ್ರ ಅಥವಾ ಆ ಗಾಯಕ್ಕಿಂತ ಆಳುವಾದ ಗಾಯ ಆಯ್ತಾ ಈ ನೋವುಗಳೆಲ್ಲ ಏನು ಅಂತ ತಿಳ್ಕೊಬೇಕಾದ್ರೆ ಸದಾಶಿವ ಶನಾಯವರ ಪುಸ್ತಕವನ್ನ ನೀವು ಓದ್ಬೇಕು ಲೋನ್ಲಿ ಲೋನ್ಲಿ ದಟ್ ಇಸ್ ನಾವೆಲ್ಲ ಸೇಮ್ ಸರ್ ಏನ್ ಸರ್ ನಾವೆಲ್ಲರೂ ಅದೇ ಕಣ್ಣು ಅದೇ ಕಾಲು ಅದೇ ಕೈ ಎಷ್ಟೋ ಡಿಫರೆನ್ಸ್ ನಮ್ಮೆಲ್ಲ ಆಸೆಗಳು ಸೇಮ್ ಏನು ಗೌರವದಿಂದ ಬದುಕಬೇಕು ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು ಸ್ವಲ್ಪ ಇರಬೇಕು ಸ್ವಲ್ಪ ಜಾಸ್ತಿನೇ ಇರಬೇಕು ಏನೋ ಒಂದು ಅಷ್ಟೇ ಆದರೆ ನಮ್ಮನ್ನ ಒಬ್ಬರಿಗಿಂತ ಇನ್ನೊಬ್ರು ಕಥೆಗಳು ಹಾಗಾಗಿ ಆ ಕಥೆಯನ್ನ ಹೊರತಂದಿರುವಂತ ಶನಾಯ್ ಮತ್ತು ಈ ಬುಕ್ ಎದುರು ನೋಡ್ತಾ ಇದ್ದೀನಿ ಖಂಡಿತವಲ್ಲ ಅವರೇ ಹೇಳಿದ್ರಲ್ಲ ಇದು ಕಣ್ಣನ್ನ ಕಣ್ಣೀರನ್ನ ಒರೆಸುವಂಥ ಕಥೆ ಅಂತ ಹೇಳಿದ್ದಾರೆ ದಟ್ ಇಸ್ ವೆರಿ ಇಂಪಾರ್ಟೆಂಟ್ ಆ ಜಯಂತಿ ಅಮ್ಮನ ಅಭಿನಯ ಶಾಲ ಕತೆ ಏನು ಅಂತ ನಾನು ಕಾಯ್ತಾ ಇದ್ದೀನಿ ಸಿನಿಮಾದಲ್ಲಿ ಹೇಳ್ತೀವಿ ಕ್ಯಾಮ್ರಾ ಆಕ್ಷನ್ ಅಂತ ಇದು ಬುಕ್ ರಿಲೀಸ್ ಹಾಗಾಗಿ ಅದನ್ನೇ ಹೇಳ್ಬೋದು ಬೈ ರೀಡ್ ಶೇರ್ ಈ ಅದ್ಭುತವಾದ ಕತೆ ಎಲ್ರಿಗೂ ಹರಡಲಿ ಶೇರ್ ಇಡ್ ವೈಡ್ಲಿ ಆಸ್ ಯು ಕ್ಯಾನ್ ಥ್ಯಾಂಕ್ ಯು ಸೋ ಮಚ್